ನಮಸ್ಕಾರ ವೀಕ್ಷಕರೇ, ನಾಗ್ಪುರ ಗಲಭೆ ಸಮಸ್ಯೆಗೆ 7 ದಿನಗಳಲ್ಲಿ ಇತಿಶ್ರೀ ಹಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದ ಫಡ್ನವೀಸ್ ಈಗ ನುಡಿದಂತೆ ನಡೆದಿರೋದು ಕಾಣಿಸ್ತಾ ಇದೆ. ದುಷ್ಕರ್ಮಿಗಳಿಗೆ 3 ವಾರ್ನಿಂಗ್ ಕೊಟ್ಟಿದ್ದ ಸಿಎಂ ಅದನ್ನ ಜಾರಿಗೊಳಿಸಿ ಆಗಿದೆ. ಕಿಂಗ್ ಪಿನ್ ಮನೆಯೆದುರು ಬುಲ್ಡೋಸರ್ ಎಂಟ್ರಿ ಕೊಟ್ಟಿದ್ದು ಸರ್ಕಾರದ ಮೇಲಿನ ಭರವಸೆ ಡಬಲ್ ಮಾಡ್ತಾ ಇದೆ. ಇದರಿಂದ ಉಳಿದ ದುಷ್ಕರ್ಮಿಗಳಿಗೆ ನಡುಕ ಶುರುವಾಗಿದ್ದು, ಮಹಾಯುಟಿಯ ನೆಕ್ಸ್ಟ್ ಆಕ್ಷನ್ ಏನು ಅನ್ನೋದು ಎಲ್ಲರ ಚರ್ಚೆಗೆ ದಾರಿ ಮಾಡಿಕೊಡ್ತಾ ಇದೆ. ಇನ್ನೊಂದೆಡೆ ಸ್ಟ್ಯಾಂಡ್ ಅಪ್ ಕಾಮಿಡಿ ಹೆಸರಲ್ಲಿ ಡಿಸಿಎಂ ಏಕನಾಥ್ ಶಿಂದೆ ಹಾಗೂ ಕೇಂದ್ರ ಸರ್ಕಾರವನ್ನ ಅವಹೇಳನ ಮಾಡಿದ್ದ ಮುಂಬೈ ಮೂಲದ ವ್ಯಕ್ತಿಗೆ ಶಿವಸೇನೆ ಕಾರ್ಯಕರ್ತರು ಚಳಿ ಬಿಡಿಸಿದ್ದಾರೆ. ಪದೇ ಪದೇ ಸಿಕ್ಕ ಸಿಕ್ಕವರ ಮೇಲೆ ಅವಹೇಳನ ಮಾಡುವ ಆತನನ್ನ ಊರೇ ಬಿಟ್ಟು ಓಡಿಸಬೇಕು ಅನ್ನೋ ಲೆವೆಲ್ನಲ್ಲೂ ಕೂಡ ಆಕ್ರೋಶ ಕಾಣಿಸ್ತಾ ಇದೆ. ಆತನ ಬೆನ್ನಿಗೆ ರಾಜ್ದೀಪ್ ಸರ್ದೇಸಾಯಿ ನಿಂತಿದ್ದು, ಇದರ ಹಿಂದೆ ರಾಜಕೀಯ ಕೈವಾಡ ಇರೋದು ಕೂಡ ಕನ್ಫರ್ಮ್ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇದು ಹೊಸ ಭಾರತ. ಇಲ್ಲಿ ಮೊದಲಿನಂತೆ ದುಷ್ಕೃತ್ಯಗಳನ್ನ ಸಹಿಸಿಕೊಳ್ಳೋ ವಾತಾವರಣ ಇಲ್ಲ. ಏನ್ ಮಾಡ್ತೀರೋ ಅದಕ್ಕೆ ತಕ್ಕ ರಿಯಾಕ್ಷನ್ ನಮ್ಮ ಕಡೆಯಿಂದ ಬಂದೇ ಬರುತ್ತೆ ಅನ್ನೋದನ್ನ ಮೊನ್ನೆ ಮೊನ್ನೆಯಷ್ಟೇ ಯೋಗಿ ಹೇಳಿದ್ರು. ಸದ್ಯದ ರಾಜಕೀಯ ಟ್ರೆಂಡ್ನಲ್ಲಿ ಬಿಜೆಪಿ ಅಧಿಕಾರ ಇರೋ ಎಲ್ಲಾ ರಾಜ್ಯಗಳಲ್ಲೂ ಯೋಗಿಯನ್ನ ಫಾಲೋ ಆಗ್ತಾ ಇರೋದು ನೀಟಾಗಿ ಕಾಣಿಸ್ತಾ ಇದೆ. ದುಷ್ಕರ್ಮಿಗಳನ್ನ, ಉದಯೋನ್ಮುಖ ಕ್ರಿಮಿನಲ್ಗಳನ್ನ ಮಟ್ಟ ಹಾಕೋದಕ್ಕೆ ಯೋಗಿ ಫಾರ್ಮುಲಾ ಒಂದೇ ಸೂಕ್ತ ಅಂತ ಜನರೇ ಒಪ್ಕೊಂಡಿದ್ದಾರೆ. ಇದೇ ನಿರೀಕ್ಷೆಗಳನ್ನ ಇಟ್ಕೊಂಡು ಬಿಜೆಪಿ ಕೈಗೆ ಅಧಿಕಾರ ಕೊಡ್ತಾ ಇರೋ ಜನರನ್ನ ನಿರಾಶೆಗೊಳಿಸಬಾರದು ಅಂತ ಸರ್ಕಾರಗಳು ಕಟಿಬದ್ಧವಾಗಿವೆ. ನಾಗ್ಪುರ ಗಲಭೆ ದಿನವೇ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದ ಸಿಎಂ ಫಡ್ನವೀಸ್ ಗ್ರಹಚಾರ ಬಿಡಿಸೋದು ಗ್ಯಾರಂಟಿ ಅನ್ನೋದನ್ನ ಕನ್ಫರ್ಮ್ ಮಾಡಿದ್ರು. ಹೇಳಿ 2 ದಿನ ಕಳೆಯೋದರ ಒಳಗೆ ಅದು ನಡೆದೇ ಬಿಟ್ಟಿದೆ. ಇಡೀ ನಾಗ್ಪುರ ಗಲಭೆಯ king pin master mind Fahim Khan ಅನ್ನೋದು ಸಾಬೀತಾಗಿತ್ತು. ಫೇಕ್ ವಿಡಿಯೋ ರೆಡಿ ಮಾಡಿ ಅದನ್ನ ವೈರಲ್ ಮಾಡಿ ಸಿಕ್ಕ ಸಿಕ್ಕವರಿಗೆ ಹಂಚಿ ಗಲಭೆ ಆರಂಭಿಸಿದ್ದ ಫಾಹಿಮ್ ಖಾನ್ ಅನ್ನ ಬೀದಿಗೆ ತರೋ ಕೆಲಸ ಅಚ್ಚುಕಟ್ಟಾಗಿ ನಡೆದಿದೆ. ಇವತ್ತು ಬುಲ್ಡೋಸರ್ ಸಮೇತ ದುಷ್ಕರ್ಮಿ ಫಾಹಿಮ್ ಖಾನ್ ಮನೆ ಕಡೆಗೆ ಬಂದಿದ್ದ ಪೊಲೀಸರು ಹಾಗೂ ಅಧಿಕಾರಿಗಳು ದುಷ್ಕರ್ಮಿ ಫಾಹಿಮ್ ಖಾನ್ ವಾಸಿಸ್ತಾ ಇದ್ದ ಅಕ್ರಮವಾಗಿ ಕಟ್ಟಲಾಗಿದ್ದ ಕಟ್ಟಡವನ್ನು ಉರುಳಿಸಿದ್ದಾರೆ. 2 ಮಹಡಿಗಳ ಬೃಹತ್ ನಿವಾಸ ಅದಾಗಿದ್ದು ಹೊರಗಿನಿಂದಲೇ ಅದರ ವೈಭೋಗ ಗೊತ್ತಾಗ್ತಾ ಇತ್ತು. ಇನ್ನು ಒಳಗಡೆ ಇಂಟೀರಿಯರ್ ಅದು ಇದು ಸೇರಿ ಐಷಾರಾಮಿ ಮನೆ ಅಂತ ಯಾರು ಬೇಕಾದ್ರೂ ಊಹಿಸಬಹುದು ಅನ್ನೋ ಹಾಗಿತ್ತು. ಆದ್ರೆ ಬುಲ್ಡೋಸರ್ ಆಕ್ಷನ್ ವೇಳೆ ಆ ಐಷಾರಾಮ ಕೆಳಕ್ಕುರುಳಿದೆ. ನೋಡ ನೋಡ್ತಾ ಇದ್ದ ಹಾಗೆ ಮನೆ ಪಟ ಪಟನೆ ಉರುಳಿ ಬೀಳ್ತಾ ಇದ್ದಿದ್ದನ್ನ ಸ್ಥಳೀಯರು ನೋಡಿ ಕಣ್ತುಂಬಿಕೊಂಡ್ರೆ ಇದರ ಫೋಟೋ ಹಾಗೂ ವಿಡಿಯೋಗಳು ಎಲ್ಲಾ ಕಡೆ ವೈರಲ್ ಆಗ್ತಾ ಇವೆ. ಉರುಳಿದ್ದು ದುಷ್ಕರ್ಮಿಯ ಮನೆ ಅಂತ ಗೊತ್ತಿದ್ರೂ ಕೆಲವರು ಈ ಬುಲ್ಡೋಸರ್ ಆಕ್ಷನ್ಗೆ ವಿರೋಧ ವ್ಯಕ್ತಪಡಿಸಿ ಕೋರ್ಟ್ ಮೊರೆ ಹೋಗಿರೋ ಘಟನೆಗಳು ಈಗಾಗಲೇ ಸಾಕಷ್ಟು ನಡೆದಿವೆ. ಈಗ ಈ ದುಷ್ಕರ್ಮಿ ಪರವಾಗಿಯೂ ಅಯ್ಯಯ್ಯೋ ಅಮ್ಮಮ್ಮ ಅನ್ನೋದಕ್ಕಿಂತ ಮುಂಚೆ ನಾಗ್ಪುರ ಗಲಭೆ ವೇಳೆ ಎಷ್ಟೆಲ್ಲ ನಷ್ಟ ಆಗಿತ್ತು ಅನ್ನೋದನ್ನು ಕೂಡ ಯೋಚನೆ ಮಾಡಬೇಕಿದೆ. ನೂರಾರು ಬೈಕ್ಗಳು, ಸಾಕಷ್ಟು ಮನೆಗಳು, ಅಂಗಡಿಗಳು, ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ಎಲ್ಲವೂ ಈ ಕಿರಾತಕ ಮಾಡಿರೋ ಕೆಲಸದಿಂದ ಧ್ವಂಸವಾಗಿವೆ.
ಅಂದ್ಹಾಗೆ ಈ ದುಷ್ಕರ್ಮಿಗಳಿಂದ ನಷ್ಟ ಅನುಭವಿಸಿದವರು ಯಾರು? ದಿನ ಬೆಳಗಾದ್ರೆ ಗಲಾಟೆ ಮಾಡಿಕೊಂಡು ಹಾದಿ ಬೀದಿ ಅಲೆದಾಡಿಕೊಂಡು ನಾವೇನೇ ಮಾಡಿದ್ರೂ ಸರ್ಕಾರ ಫ್ರೀಯಾಗಿ ಬಿಡುತ್ತೆ, ಬದುಕೋದಕ್ಕೆ ಎಲ್ಲ ಫ್ರೀ ಸಿಗುತ್ತೆ ಅಂತ ಪೋಲಿ ಕೆಲಸ ಮಾಡ್ಕೊಂಡಿದ್ದವರಲ್ಲ. ಬದಲಾಗಿ ತಾವಾಯ್ತು ತಮ್ಮ ಕೆಲಸ ಆಯ್ತು ಅಂತ ದುಡಿದು ಬದುಕ್ತಾ ಇದ್ದ ಜನರು. ಅಂತ ನೂರಾರು ಜನರ ನೆಮ್ಮದಿ ಕಸಿದ ದುಷ್ಕರ್ಮಿಯ ಮನೆ ಉರುಳಿಸುವಾಗ ವಿದ್ಯಾವಂತರಿಗೆ, ಶಿಕ್ಷಣ ಪಡೆದವರಿಗೆ, ಕಾಮನ್ ಸೆನ್ಸ್ ಇರುವವರಿಗೆ ಅದು ತಪ್ಪು ಅಂತ ಅನಿಸೋದಿಲ್ಲ ಅಂತ ಜನರು ಮಾತಾಡ್ತಾ ಇದ್ದಾರೆ. ಅಂದ್ಹಾಗೆ ಈಗ ನಿಜಕ್ಕೂ ಉಳಿದ ದುಷ್ಕರ್ಮಿಗಳಿಗೆ ಭಯ ಶುರುವಾಗಿದೆ. ಯಾಕಂದ್ರೆ ಈ ಕಿಂಗ್ ಪಿನ್ ಫಾಹಿಮ್ ಖಾನ್ ಸಾಧಾರಣ ವ್ಯಕ್ತಿಯೇನೂ ಅಲ್ಲ. ತಮ್ಮ ಸಮುದಾಯದ ವೋಟ್ಗಳನ್ನ ನಂಬಿಕೊಂಡು ಕೇಂದ್ರ ಸಚಿವ ನಿತಿನ್ ಗಡ್ಕರಿ ವಿರುದ್ಧ ಎಲೆಕ್ಷನ್ನಲ್ಲಿ ಸ್ಪರ್ಧಿಸಿದವ. ಇಂಥದ್ದೊಂದು ಕೃತ್ಯಕ್ಕೆ ಪ್ಲಾನ್ ಮಾಡಿದಾಗ ಸಹಜವೇ ಈತನ ಎಲ್ಲಾ ರಾಜಕೀಯ ಲಿಂಕ್ಗಳು ಆಕ್ಟಿವ್ ಆಗಿ ಬೆಂಬಲ ಕೊಟ್ಟಿರುತ್ತವೆ. ಅಂಥವನನ್ನೇ ಬಿಡ್ಲಿಲ್ಲ ಅಂದ್ಮೇಲೆ ಇನ್ನು ಉಳಿದವರೆಲ್ಲ ಯಾವ ಲೆಕ್ಕ ಅನ್ನೋ ಚರ್ಚೆ ಶುರುವಾಗಿದೆ. ಮೊದಲೇ ಇಡೀ ದೇಶ ಈ ಪ್ರಕರಣ ಸಂಬಂಧ ಮಹಾರಾಷ್ಟ್ರ ಕಡೆಗೆ ನೋಡ್ತಾ ಇದೆ ಅನ್ನೋದು ಗೊತ್ತಿದೆ. ಸಿಕ್ಕಿರೋ ಅವಕಾಶವನ್ನ ಮಹಾಯುತಿ ಸರ್ಕಾರ ಖಂಡಿತವಾಗ್ಲೂ ಮಿಸ್ ಮಾಡ್ಕೊಳ್ಳಲ್ಲ ಅನ್ನೋದು ಕೂಡ ಗೊತ್ತಿರೋದೆ. ಈಗ ಎಲ್ಲರ ಚಿತ್ತ ನೆಟ್ಟಿರುವಾಗ ಒಂದಷ್ಟು ಮನೆಗಳನ್ನ ಉರುಳಿಸಿ ನ್ಯಾಷನಲ್ ನ್ಯೂಸ್ ಮಾಡಿಬಿಟ್ರೆ ಬೀದಿಗೆ ಬರೋದು ಗ್ಯಾರಂಟಿ ಅನ್ನೋ ಭಯ ಶುರುವಾಗಿದೆ. ದುಷ್ಕರ್ಮಿಗಳು ಬೀದಿಗೆ ಬಂದ್ರೆ ಅದರಿಂದ ಸಮಾಜಕ್ಕೇನು ನಷ್ಟ ಇಲ್ಲ ಅನ್ನೋದು ವಾಸ್ತವವೇ. ಆದ್ರೆ ಈಗ ಮುಂದೆ ಕಿರಿಕ್ ಮಾಡಬೇಕು ಅಂತ ಆಸೆ ಇರೋ ಸಮಾಜ ಘಾತುಕರಿಗೆಲ್ಲ ಭಯ ಸ್ಟಾರ್ಟ್ ಆಗಿದೆ. ಈಗಾಗಲೇ ಪ್ರಕರಣ ಸಂಬಂಧ 100ಕ್ಕೂ ಹೆಚ್ಚು ದುಷ್ಕರ್ಮಿಗಳ ಮೇಲೆ ಎಫ್ಐಆರ್ ದಾಖಲಾಗಿದ್ದು, ಈ ಲೆಕ್ಕ ಇನ್ನೂ ಹೆಚ್ಚಾಗೋ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇವೆ. ಫಾಹಿಮ್ ಖಾನ್ ಹರಿಬಿಟ್ಟ ವಿಡಿಯೋ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಮೊಹಮ್ಮದ್ ಶಹಜಾದ್ ಖಾನ್ ಎಂಬಾತ ಔರಂಗಜೇಬ್ ವಿರುದ್ಧ ವಿಶ್ವ ಹಿಂದೂ ಪರಿಷತ್ ದೊಡ್ಡ ಪ್ರೊಟೆಸ್ಟ್ ನಡೆಸ್ತಾ ಇದೆ ಅನ್ನೋ ಸುಳ್ಳು ಸುದ್ದಿ ಹರಡಿಸಿ ಜನರನ್ನ ಕರ್ಕೊಂಡು ಬಂದಿದ್ದ. ಇದೇ ಕಾರಣಕ್ಕೆ ಹಿಂದೂ ಸಮುದಾಯವನ್ನ ದುಷ್ಕರ್ಮಿಗಳು ಟಾರ್ಗೆಟ್ ಮಾಡಿ ಮನೆಗಳು ಹಾಗೂ ವಾಹನಗಳನ್ನ ಒಡೆದು ಹಾಕಿರೋದು. ಈಗ ಸದ್ಯಕ್ಕೆ ಇವರು ಫೇಕ್ ನ್ಯೂಸ್ ಹರಡಿಸಿದ್ರಿಂದ ಗಲಭೆ ಶುರುವಾಯಿತು ಅನ್ನೋದು ಗೊತ್ತಾಗಿದೆ. ಆದ್ರೆ ಜನರು ರೊಚ್ಚಿಗೆದ್ದ ತಕ್ಷಣ ಅವರ ಕೈಗೆ ಕಲ್ಲುಗಳು ಬರೋದು ಹೇಗೆ, ಮಾರಕಾಸ್ತ್ರಗಳು ಬಂದಿದ್ದು ಹೇಗೆ, ಎನಿ ಟೈಮ್ ಸ್ಟಾಕ್ ಇರುತ್ತಾ ಅಥವಾ ಮೊದಲೇ ಸ್ಟಾಕ್ ಮಾಡ್ಕೊಂಡಿದ್ರಾ, ಇದನ್ನೆಲ್ಲ ತನಿಖೆಯಲ್ಲಿ ಗೊತ್ತಾಗಬೇಕಿದೆ. ಇನ್ನು ಇತ್ತ ವಾಕ್ ಸ್ವಾತಂತ್ರ್ಯದ ಹೆಸರಲ್ಲಿ ಮಿತಿ ಮೀರಿ ಮಹಾರಾಷ್ಟ್ರ ಡಿಸಿಎಂ ಏಕನಾಥ್ ಶಿಂದೆ ವಿರುದ್ಧ ನಾಲಿಗೆ ಹರಿಬಿಟ್ಟ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ಗೆ ಜನರು ಸರಿಯಾಗಿ ಬುದ್ಧಿ ಕಲಿಸಿದ್ದಾರೆ. ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡ್ತೀನಿ ಬನ್ರಪ್ಪ ಅಂತ ಒಂದಷ್ಟು ಜನರನ್ನ ಸ್ಟುಡಿಯೋದ ಒಳಗೆ ಕರ್ಕೊಂಡು ಕೂರಿಸ್ಕೊಂಡು ಕುಣಾಲ್ ಕಮ್ರಾ ಎಂಬಾತ ಜೋಕ್ಗಳನ್ನ ಹೇಳ್ತಾ ಇದ್ದ. ನೋಡ ನೋಡ್ತಾ ಇದ್ದ ಹಾಗೆ ಆತನ ಟಾಪಿಕ್ ರಾಜಕೀಯ ವಿಷಯದತ್ತ ಟರ್ನ್ ಆಗ್ತಾ ಹೋಯ್ತು. ಏಕನಾಥ್ ಶಿಂದೆ ಬಗ್ಗೆ ಒಂದು ಹಾಡು ರಚಿಸಿ ಹೇಳೋ ಆತ ಅವರ ಪರ್ಸನಲ್ ವಿಚಾರಗಳನ್ನೆಲ್ಲ ಹಾಡಲ್ಲಿ ಹೇಳ್ತಾ ಹೋಗ್ತಾನೆ. ಅವರು ರಿಕ್ಷಾ ಓಡಿಸ್ತಾ ಇದ್ದಿದ್ದು, ಅವರ ಗಡ್ಡ, ಶಿವಸೇನೆ ಬಿಟ್ಟು ಮೈತ್ರಿ ಮಾಡ್ಕೊಂಡಿದ್ದು, ಹೀಗೆ ಹೋಗ್ತಾ ಹೋಗ್ತಾ ಬಿಜೆಪಿ, ಫಡ್ನವೀಸ್, ಮೋದಿ, ಅಮಿತ್ ಶಾ ಎಲ್ಲರ ವಿರುದ್ಧ ಮಾತಾಡ್ತಾನೆ ಹೋಗಿದ್ದಾನೆ. ಈ ವಿಡಿಯೋ ವೈರಲ್ ಆಗಿದ್ದೆ ತಡ, ಎಲ್ಲಪ್ಪ ಇದೆಯಾ ರಾಜ ಅಂತ ಶಿಂದೆ ಶಿವಸೇನೆ ಕಾರ್ಯಕರ್ತರೆಲ್ಲ ಹುಡ್ಕೊಂಡು ಬಂದಿದ್ದಾರೆ. ನೋಡ ನೋಡ್ತಾ ಇದ್ದ ಹಾಗೆ ಕಮ್ರಾ ಸ್ಟುಡಿಯೋ ಒಳಗಡೆ ನುಗ್ಗೋ ಶಿವ ಸೈನಿಕರು ಕಂಡ ಕಂಡ ವಸ್ತುಗಳು, ಚೇರ್ ಎಲ್ಲವನ್ನ ಪುಡಿ ಪುಡಿ ಮಾಡಿ ಆಕ್ರೋಶವನ್ನ ಹೊರ ಹಾಕ್ತಾರೆ. ತಮಗೆ ಸಮಾಧಾನ ತಮಗೆ ಸಮಾಧಾನ ಆಗೋ ತನಕ ಎಲ್ಲವನ್ನೂ ಪುಡಿ ಮಾಡಿ ಆಚೆ ಬಂದಿದ್ದಾರೆ. ಇಷ್ಟಕ್ಕೆ ಸುಮ್ಮನಾಗದೆ ಅವಹೇಳನಕಾರಿ ಪದಗಳನ್ನ ಬಳಸಿ ಕಾಮಿಡಿ ಮಾಡಿದ್ದ ಮಹಾಶೂರನ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ. ಇದೆಲ್ಲ ಆಗ್ತಾ ಇದ್ದ ಹಾಗೆ ಹಿರಿಯ ಪತ್ರಕರ್ತ ಅಂತ ಗುರುತಿಸ್ಕೊಂಡಿರೋ, ಆಗಾಗ ವಿವಾದ ಎಬ್ಬಿಸೋ ರಾಜದೀಪ್ ಸರ್ದೇಸಾಯಿ ಕೂಡ ಟ್ವೀಟ್ ಮೂಲಕ ಕಮ್ರಾಗೆ ಬೆಂಬಲವನ್ನ ಸೂಚಿಸೋದಕ್ಕೆ ಹೋಗ್ತಾರೆ. ಪಿಎಂ ಮೋದಿ ವಿಮರ್ಶೆ, ಅಭಿಪ್ರಾಯಗಳು ಇದೆಲ್ಲ ರಾಜಕೀಯದಲ್ಲಿ ಇರಲೇಬೇಕು ಅಂತ ಹೇಳ್ತಾರೆ. ಆದ್ರೆ ಇಲ್ಲಿ ಕುಣಾಲ್ ಕಮ್ರಾ ಸ್ಟ್ಯಾಂಡ್ ಅಪ್ ಕಾಮಿಡಿ ಮಾಡಿದ್ದಕ್ಕೆ ಹೀಗೆಲ್ಲ ಮಾಡ್ತಾ ಇದ್ದಾರೆ, ಹಾಗೆ ಹೀಗೆ ಅಂತೆಲ್ಲ ಹೇಳ್ಕೊಂಡ್ರು. ಆದ್ರೆ ಈಗಿನ ಕಾಲದ ಬಹುತೇಕ ಜನರು ವಿದ್ಯಾವಂತರಾಗಿದ್ದು ಬಕ್ರಾಗಳು ಅಲ್ಲದೆ ಇರೋದ್ರಿಂದ ಅದೇ ರಾಜದೀಪ್ಗೆ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಈ ಹಿಂದೆ ಉದ್ಧವ್ ಠಾಕ್ರೆ ವಿರುದ್ಧ ಮಾತನಾಡಿದ್ದಕ್ಕೆ ಅರ್ಣಬ್ ಗೋಸ್ವಾಮಿಯ ಅರೆಸ್ಟ್, ಕಂಗನಾ ಮನೆ ಉರುಳಿಸಿದ್ರಲ್ಲ, ಆಗ ಎಲ್ಲಿ ಹೋಗಿತ್ತು ನಿಮ್ಮ ಕಾಳಜಿ ಅಂತ ಕೇಳಿದ್ದಾರೆ. ಇನ್ನು ಇದೇ ಕುಣಾಲ್ ಕಮ್ರಾ ಉದ್ಧವ್ ಠಾಕ್ರೆ ಪಕ್ಷದ ಬೆಂಬಲಿಗ ಅನ್ನೋದಕ್ಕೆ ಸಾಕಷ್ಟು ಸಾಕ್ಷಿಗಳು ಕೂಡ ಸಿಗ್ತಾ ಇವೆ. ಆತನ ಹಳೆ ವಿಡಿಯೋಗಳು ವೈರಲ್ ಆಗ್ತಾ ಇದ್ದು, ಕಂಗನಾ ಮನೆ ಉರುಳಿಸಿದಾಗ ಸಂಜಯ್ ರಾವತ್ರನ್ನ ಕರೆಸಿ ಪಾಡ್ಕಾಸ್ಟ್ ಮಾಡಿ ಆಡಿಕೊಂಡು ನಕ್ಕಿದ್ದು ವೈರಲ್ ಆಗ್ತಾ ಇದೆ. ಅಲ್ಲದೆ ಕಂಗನಾ ಮನೆಯನ್ನ ಮತ್ತೆ ಕಟ್ಟೋದಕ್ಕೆ ಅಡ್ವಾಣಿ ರಥಯಾತ್ರೆ ಆರಂಭಿಸ್ತಾರೆ ಅಂತ ಟ್ರೋಲ್ ಮಾಡೋ ಲೆವೆಲ್ಗೆ ಈತ ಹೋಗಿದ್ದ. ಈಗ ಮನಸ್ಸಿಗೆ ಬಂದ ಹಾಗೆ ಮಾತಾಡಿ ಅನುಭವಿಸ್ತಾ ಇದ್ದಾನೆ. ಅಂದಹಾಗೆ ಇಂಥ ಸಿಚುವೇಶನ್ಗಳಲ್ಲಿ ಮಾತ್ರ ಪ್ರಜಾಪ್ರಭುತ್ವ, ವಾಕ್ ಸ್ವಾತಂತ್ರ್ಯ ನೆನಪಾಗೋ ಬುದ್ಧಿವಂತರು ಮುನಾವರ್ ಫರೂಕಿ ಅನ್ನೋ ಅಯೋಗ್ಯ ಹಿಂದೂ ದೇವರುಗಳ ಬಗ್ಗೆ ಇದೇ ರೀತಿ ಅವಹೇಳನಕಾರಿಯಾಗಿ ಮಾತಾಡಿದಾಗ ಯಾಕೆ ಸುಮ್ಮನಿದ್ರು? ಆ ಟೈಮ್ನಲ್ಲಿ ಏನಾದ್ರೂ ಪಾರ್ಶ್ವವಾಯು ಹೊಡೆದಿತ್ತ ಅಂತ ಜನರು ಪ್ರಶ್ನೆ ಕೇಳ್ತಾ ಇದ್ದಾರೆ. ಒಟ್ನಲ್ಲಿ ಮಾಡಿದುಣ್ಣೋ ಮಹಾರಾಯ ಅನ್ನೋ ಹಾಗೆ ಮಾಡಿದ್ದ ತಪ್ಪಿಗೆ ಯಾವ ಶಿಕ್ಷೆ ಸೂಕ್ತವಾಗಿದೆಯೋ ಅದೇ ಶಿಕ್ಷೆಯನ್ನ ಸಿಎಂ ಫಡ್ನವೀಸ್ ಕೊಟ್ಟಿದ್ದಾರೆ. ಈತ ನಾಲಿಗೆ ಹರಿಬಿಟ್ರೆ ಏನಾಗುತ್ತೆ ಅನ್ನೋದನ್ನ ಶಿಂದೆ ಬೆಂಬಲಿಗರು ತೋರಿಸಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.